ತುಮಕೂರು ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೆ ತುಮಕೂರು ಜಿಲ್ಲೆಯ ಪೊಲೀಸ್ ವತಿಯಿಂದ ಆ, ಹೊಸ ವರ್ಷದ ಆ, ಶುಭಾಶಯಗಳು. ತುಮ್ ಆ, ನಾಳೆ ಡಿಸೆಂಬರ್ ತರ್ಟಿ ಫಸ್ಟ್ ಮತ್ತು ಜಾನ್ವರಿ ಫಸ್ಟ್ಗೆ ತುಮಕೂರು ಪೊಲೀಸ್ ಕಡೆಯಿಂದ ಆ, ಏನು ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಮಾಡಲಾಗಿದೆ, ಏನು ರೆಸ್ಟ್ರಿಕ್ಷನ್ಸ್ ಇದ್ದಾವೆ ಅನ್ನೋದು ಆ, ತಿಳಿಯೋಕ್ಕೆ ನಾನು ಇವತ್ತು ತಿಳಿಸಲಿಕ್ಕೆ ನಾನು ಇವತ್ತು ಆ, ಇಷ್ಟಪಡ್ತೀನಿ. ಸೊ ತ ನಮಗೆ ಫಸ್ಟ್ ಡಿಸೆಂಬರ್ ತರ್ಟಿ ಫಸ್ಟ್ ನಾಳೆ ಆ, ಏನು ಸಾರ್ವಜನಿಕರು ಆಚರಿಸ್ತಾರೆ ಹಬ್ಬ, ಸೊ ನ್ಯೂ ಇಯರ್ ಸೆಲೆಬ್ರೇಷನ್ಸ್ ಮಾಡ್ತಾರೆ. ಅದರಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಯಾರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ವೈಲೇಟ್ ಮಾಡಬಾರ್ದು, ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆಗಳು ಮಾಡಬಾರ್ದು. ಸೊ ಮುಖ್ಯವಾಗಿ ನಮ್ಮ ಫೋಕಸ್ ಡ್ರಂಕ್ ಆ್ಯಂಡ್ ಡ್ರೈವ್ ಮೇಲೆ ಇರುತ್ತದೆ. ಜೊತೆಗೆ ಪಬ್ಲಿಕ್ ಪ್ಲೇಸಸ್ಸಲ್ಲಿ ಕುಡಿಯೋದು, ನಾರ್ಕೋಟಿಕ್ಸ್ ಸೇವಿಸೋದು, ಸೊ ಇಂಥ ಆ, ವಿಚಾರಗಳ ವಿಚಾರಣೆಗಳು ಆಚರಣೆಗಳು ಮಾಡಬಾರ್ದು. ಆ್ಯಂಡ್ ಪಬ್ಲಿಕ್ ಪ್ಲೇಸಸ್ನಲ್ಲಿ ಗುಂಪು ಸೇರಿ ಆ, ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು. ಆ, ಮಹಿಳೆಯರ ಜೊತೆ, ಮಕ್ಕಳ ಜೊತೆ ಆ, ಯಾರು ಆ, ಆ, ಅಸಭ್ಯವಾಗಿ ಬಿಹೇವ್ ಮಾಡಬಾರ್ದು. ಆ್ಯಂಡ್ ಏನು ನಾವು ಟೈಮ್ ನಾಳೆ midnight twelve thirty cut off time, so twelve thirty twelve ಓ ಕ್ಲಾಕಿಗೆ ಹೊಸ ಆ, ವರ್ಷದ ಆಚರಣೆ ಮಾಡಿಕೊಂಡು ಹನ್ನೆರಡು ಆ, ಹನ್ನೆರಡುವರೆ ಒಳಗಡೆ ಆ, ಎಲ್ಲರೂ ಅವರು ತಮ್ಮ ತಮ್ಮ ಮ- ಮನೆಗಳಿಗೆ ಹೋಗಬೇಕು. ಆ್ಯಂಡ್ ನೈಟ್ ಟೈಮ್, ಸೊ ಯಾರೇ ಆಗಲಿ ಹನ್ನೆರಡುವರೆ ಆದಮೇಲೆ ಪಬ್ಲಿಕ್ಕಲ್ಲಿ ಓಡಾಡೋದು ಕಂಡು ಬಂದರೆ ಪೊಲೀಸರು ಅವರ ಮೇಲೆ ಕ್ರಮ ತಗೊಳ್ತಾರೆ. ಇನ್ನೊಂದು ಮುಖ್ಯ ವಿಚಾರ, ಆ, ನಮ್ಮ ತುಮಕೂರಲ್ಲಿ ಕೆಲವು ಕಡೆ ರೆಸ್ಟ್ರಿಕ್ಷನ್ಸ್ ಮಾಡಲಾಗಿದೆ. ಆ, ಮಾನ್ಯ ಡಿ ಸಿ ಅವರ ಕಡೆಯಿಂದ section one sixty three B N S S ಅಡಿಯಲ್ಲಿ ಆ, ಆ, ದೇವರಾಯದುರ್ಗ, ನಾಮದ ಚಿಲುಮೆ ಆ್ಯಂಡ್ ನಮ್ಮ ಮಂದಾರಗಿರಿ ಬೆಟ್ಟ, ಈ ಮೂರು ಜಾಗದಲ್ಲಿ ರೆಸ್ಟ್ರಿಕ್ಷನ್ಸ್ ಮಾಡಲಾಗಿದೆ. ನಾಳೆ ಎಂಟು ನೈಟ್ ಏಯ್ಟ್ ಓ ಕ್ಲಾಕಿಂದ ಸೆಕೆಂಡ್ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ತನಕ ರೆಸ್ಟ್ರಿಕ್ಷನ್ಸ್, ಮೂವ್ಮೆಂಟ್ ರೆಸ್ಟ್ರಿಕ್ಷನ್ ಮಾಡಲಾಗಿದೆ, ಎಂಟ್ರಿ ರೆಸ್ಟ್ರಿಕ್ಷನ್ ಮಾಡಲಾಗಿದೆ. ಆ್ಯಂಡ್ ಜೊತೆಗೆ ವಿತೌಟ್ ಪರ್ಮಿಷನ್ ಪಬ್ಲಿಕ್ ಇವೆಂಟ್ಸ್ ಯಾರೂ ಮಾಡಬಾರ್ದು. ಅದು ಪ್ರೈವೇಟ್ ಜಾಗದಲ್ಲಾಗಲಿ, ಫಾರ್ಮ್ ಹೌಸಸ್ ಆಗಲಿ, ಬಾರ್ಸ್, ಪಬ್ಸ್, ಡಾಬಾಸ್ ಆಗಲಿ, ಸೊ ಎಲ್ಲೇ ಆದರೂ ಆಗಲಿ, ವಿತೌಟ್ ಪರ್ಮಿಷನ್ ಯಾವುದೇ ಈವೆಂಟ್ಸ್ ಮಾ ಪಬ್ಲಿಕ್ ಈವೆಂಟ್ಸ್ ಮಾಡಬಾರ್ದು. ಆ್ಯಂಡ್ ಪರ್ಮಿಷನ್ ತೊಗೊಳ್ಳೋವಾಗನು ಲಿಕ್ಕರ್ ಸಪ್ಲೈ ಮಾಡೋಕ್ಕೆ ಅವರು ಟೆಂಪರರಿ ಲೈಸೆನ್ಸ್ ತೊಗೋಬೇಕಾಗುತ್ತೆ. ಸೊ ಈ ರೂಲ್ಸ್ ಯಾವ್ದು ಯಾರಾದರೂ ಮೀರಿದಿದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.